ನಮಸ್ತೆ, ನಾನಿವತ್ತು ಶ್ರೀ ವಿಷ್ಣು ಅವರ ಜೊತೆ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು ಒಂದು ಹರಳು ರೂಪದ ಸುಣ್ಣ. ಈಗ ತುಂಬಾ ಕಡೆಯಲ್ಲಿ ನೀವು ಇದರ ಬಗ್ಗೆ ಕೇಳಿರ್ತೀರಿ, ಇದರ ವಿಶೇಷತೆ ಏನಿದೆ, ಬೇರೆದಕ್ಕಿಂತ ಇದು ಯಾಕೆ ಒಳ್ಳೇದು ಅಂತ ಹೇಳಿ ನಾವು ಇವರ ಹತ್ರ ಕೇಳಿ ತಿಳಿಯೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಇದೀಗ ಈ ಹರಳು ರೂಪ ಸುಣ್ಣ ಇದರ ಉಪಯೋಗ ಏನು?
ಹೌದು ಸರ್. ಹೌದು ಸರ್. ಆ್ಯಕ್ಚುಲಿ ಏನಂದರೆ ನಮ್ಮ ಕಾಫಿಗೆ ಆಗಲಿ ಇಲ್ಲಾಂದರೆ ಅಡಿಕೆಗೆ ಆಗಲಿ ತುಂಬ ಜನ ಇಲ್ಲಿ ಅಸಿಡಿಕ್ ಸಾಯಿಲ್ಸ್ ಇರೋದ್ರಿಂದ ಸೊ ಇದು pHನ ರೈಸ್ ಮಾಡೋಕ್ಕೆ ಒಳ್ಳೆಯ ಉಪಯೋಗ ಆಗುತ್ತೆ ಇದು. ಸೊ ಇದರಲ್ಲಿ ನಾವು ಹಳೆ ರೂಪದಲ್ಲಿ ಯಾಕೆ ಕೊಡ್ತೀವಿ ಅಂತಂದರೆ ಇನ್ ಜನರಲಿ ಎಲ್ಲರೂ ಪೌಡರ್ ಯೂಸ್ ಮಾಡೋದು ಪ್ರಾಕ್ಟೀಸ್ ಇದೆ, ಪೌಡರ್ ಮಾತ್ರ ಹಾಕ್ತಾರೆ.
ಹೌದು ಹೌದು,
ಅದರಲ್ಲಿ ಏನಾಗುತ್ತೆ ಅಂದರೆ ಮಳೆ ಬಂದರೆ ಅಲ್ಲಿ ನಿಲ್ಲಲ್ಲ ಪೌಡರ್, ಸೊ ವಾಶ್ ಔಟ್ ಆಗುತ್ತೆ, ವಾರ್ನ್ ಔಟ್ ಆಗುತ್ತೆ. ಸೊ ಅದಕ್ಕಾಗಿ ಏನು ಮಾಡಬೇಕಾದ್ರೆ ನಾವು ಗ್ರ್ಯಾನ್ಯುಲ್ ಫಾರ್ಮಲ್ಲಿ ಕೊಟ್ಟಿದ್ವಿ. ಈ ಗ್ರ್ಯಾನ್ಯುಲ್ ಫಾರ್ಮಲ್ಲಿ ಹಾಕೋದ್ರಲ್ಲಿ ಅಡ್ವಾಂಟೇಜ್ ಏನಂತಂದರೆ ಇದು ಸ್ಲೋ ರಿಲೀಸಿಂಗ್. ಸೊ ನೀವು ಇದನ್ನು ಹಾಕೋದ್ರಿಂದ ನಿಮಗೆ ಆಲ್ಮೋಸ್ಟ್ 6 ಮಂತ್ಸ್ ಸಾಯಿಲಲ್ಲಿದ್ದು ಸ್ಲೋ ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ಕರಗ್ತಾ ನಿಮ್ಮ ಕಂಪ್ಲೀಟ್ 6 ಮಂತ್ಸ್ ಸಾಯಿಲಲ್ಲಿ ನಿಮಗೆ pHನ ಬ್ಯಾಲೆನ್ಸ್ ಮಾಡುತ್ತೆ.
ಸರಿ,
ಅದೊಂದು ವಿಚಾರ. ಆಮೇಲೆ ಇನ್ನೊಂದೇನೆಂದರೆ ಲೇಬರ್ ಕಾಸ್ಟ್ ರಿಡಕ್ಷನ್ಗೋಸ್ಕರ, ಅಂದರೆ ಲೇಬರ್ನ ಹೆಚ್ಚುವಾಗಿ ಬಳಸೋಕೆ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಲೇಬರ್ ಕಾಸ್ಟ್ ನಾವು ಕಡಿಮೆ ಮಾಡಬೇಕು ಅಂತಂದರೆ ಸೊ ಈ ಹರಳು ರೂಪದಲ್ಲಿ ಹಾಕೋದನ್ನ ತುಂಬಾ ಅಡ್ವಾಂಟೇಜ್ ಆಗುತ್ತೆ. ಸೊ ಅಪ್ಲಿಕೇಶನ್ ಅಂತೂ ತುಂಬ ಈಸಿ.
ಹೌದು,
ಬ್ರಾಡ್ಕಾಸ್ಟಿಂಗ್ ಸುಮ್ಮನೆ ಬಿಡೋದು ಸುಟ್ಟು ಹಾಕಿದ್ರೆ ಸಾಕು. pH level ನೋಡಿಕೊಂಡು, ಡಿಪೆಂಡ್ಸ್ pH level ನೋಡಿಕೊಂಡು ನಾವು ಇದನ್ನು ಡೋಸೇಜ್ನ ಸೆಟ್ ಮಾಡ್ಕೋಬೇಕು.
ಸರಿ
4, 4.5, 5, 7 up to in between ನಾವು ಅದನ್ನ ನೋಡಿಕೊಂಡು ನಾವು ಡೋಸೇಜ್ನ ಹಾಕೋಬೇಕಾಗುತ್ತೆ.
ಸರಿ
ಸೊ ಎಷ್ಟು ಮಳೆ ಬಂದ್ರೂ ಅದು ಅಲ್ಲೇ ನಿಲ್ಕೊಳ್ಳುತ್ತೆ, ವಾಶ್ I mean over not ಆಗಲ್ಲ, ನೀರಲ್ಲಿ ಕೊಚ್ಕೊಂಡು ಹೋಗಲ್ಲ, ನಿಧಾನಕ್ಕೆ ಸ್ಲೋ ಆಗಿ ರಿಲೀಸ್ ಆಗ್ತಾ ಇರುತ್ತೆ ಸಾಯಿಲಲ್ಲಿ.
ಸರಿ. ಇದರಲ್ಲಿ ನೀರಿನ ಜೊತೆ ಕೊಚ್ಕೊಂಡು ಹೋಗೋದಿಲ್ಲ. ಸರಿ ಸರಿ. ಸಾಧಾರಣ ಸಾಂಪ್ರದಾಯಿಕವಾಗಿ ನಮ್ಮ ಈ ರೀತಿಯ ಬಳಕೆ, ಸುಣ್ಣದ ಬಳಕೆ ಯಾಕಿರ್ತದೆ ಅಂತ ಹೇಳಿದ್ರೆ, ನಮ್ಮ ಕರಾವಳಿ ಪ್ರದೇಶದಲ್ಲಿ ಅಥವಾ ಕಾಫಿ ಬೆಳೆ ಇರುವ ಪ್ರದೇಶದಲ್ಲಿ ಕೂಡ ಜಾಗ ಲೆವೆಲ್ ಇದ್ರೆ, ಈ ನೀರು ನಿಲ್ಲುವ ಪ್ರದೇಶ ಆಗಿದ್ರೆ ಆ ಜಾಗದಲ್ಲಿ ಹುಳಿ ಮಣ್ಣು ಇರ್ತದೆ, ಮಣ್ಣು ಹುಳಿಯಾಗಿರ್ತದೆ, pH level ಕಡಿಮೆ ಇರ್ತದೆ.
ಹೌದು
ಅದನ್ನು ಸರಿ ಮಾಡ್ಲಿಕ್ಕೋಸ್ಕರ pH level ಕಮ್ಮಿ ಇದ್ರೆ ಏನು ತೊಂದ್ರೆ, ಯಾವ ಗೊಬ್ಬರ ಕೊಟ್ಟರು ಕೂಡ ಅದು ನಮ್ಮ ಗಿಡಗಳಿಗೆ ತಗೊಳ್ಳುವ ಶಕ್ತಿ ಇರುವುದಿಲ್ಲ ಅಲ್ವಾ?
ಹೌದು ಹೌದು, ಬ್ಯಾಲೆನ್ಸ್ ಮಾಡಿ.
ಅದಕ್ಕೆ ನಾವು pH balance ಮಾಡಬೇಕು ಅಂತ ನೀವು ಈಗಾಗಲೇ ಹೇಳಿದಿರಿ.
ಹೌದು ಹೌದು ಹೌದು
ಅದನ್ನ ಸರಿ ಮಾಡ್ಲಿಕ್ಕೋಸ್ಕರ ನಾವು ಸಾಂಪ್ರದಾಯಿಕ ವಿಧಾನ ಏನು ಅಂತ ಹೇಳಿದ್ರೆ ಹುಡಿ ಸುಣ್ಣವನ್ನು ಹಾಕುವ ಪದ್ಧತಿ ಇತ್ತು.
ಹೌದು ಹೌದು ಹೌದೌದು,
ನಾವು ಇಡೀ ತೋಟದಲ್ಲಿ ಬಿಕ್ಕಿಕೊಂಡು ಹೋಗ್ಬೇಕಿತ್ತು. ಇದೀಗ ಹೊಸ ರೂಪದಲ್ಲಿ ಬಂದಿದೆ. ಅದು ಸಾಧಾರಣವಾಗಿ ಯಾವಾಗ ಮಾಡುದು ಅಂತ ಹೇಳಿದ್ರೆ ಮಳೆ ಬರುವ ಮುಂಚಿತವಾಗಿ ಅಥವಾ ಮಳೆ ಸ್ಟಾರ್ಟ್ ಆದ ಸಮಯದಲ್ಲಿ ಮಾಡ್ತೇವೆ.
ಮುಂಚೆ ಮಾಡಿ ಸ್ಟಾರ್ಟ್ ಮಾಡಿ. ಹಾಂ ಸರ್.
ಇದರಿಂದಾಗಿ ತೊಂದರೆ ಏನು, ನೀವು ಈಗಾಗಲೇ ಹೇಳಿದಿರಿ, ಒಳ್ಳೆ ಮಳೆ ಬಂದ್ರೆ, ಜಾಸ್ತಿ ಮಳೆ ಬಂದ್ರೆ ಕೊಚ್ಕೊಂಡು ಹೋಗ್ತದೆ.
ಹೌದು ಹೌದು ಹೌದು, ಕೊಚ್ಕೊಂಡು ಹೋಗುತ್ತೆ, ಇರಲ್ಲ.
ಇದು ನಮ್ಗೆ ಆ ರೀತಿ ಕೊಚ್ಚಿಕೊಂಡು ಹೋಗುದಿಲ್ಲ.
ಅಡ್ವಾಂಟೇಜ್ ಏನಂದ್ರೆ ಅಲ್ಲೇ ಸ್ಟಿಕ್ ಆನ್ ಆಗಿರುತ್ತೆ, ಸ್ಲೋ ಆಗಿ ರಿಲೀಸ್ ಆಗುತ್ತೆ.
ಸರಿ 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 ಸರಿ
ಸೊ ಈ ಥರ ನಮ್ಗೇನಂದ್ರೆ ಯಾವಾಗ ನಮಗೆ ಸಾಯಿಲಲ್ಲಿ pH balance ಆಗುತ್ತೋ ಆಬ್ವಿಯಸ್ಲಿ ನಾವು ಏನು NPK ಆಗಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ ಏನೇ ಕೊಟ್ರು ಅದು ಕಂಪ್ಲೀಟ್ ಡೈಜೆಸ್ಟ್ ಆಗಿ ಇಂಟೇಕ್ ಅಪ್ಟೇಕ್ ಪ್ಲಾಂಟ್ಗೆ ಚೆನ್ನಾಗಿ ಬರುತ್ತೆ.
ಸರಿ
ಸೊ ಇದರಿಂದ ಕ್ಯಾಲ್ಶಿಯಂ ಮೆಗ್ನೀಷಿಯಂ ಇದೆ ಇದರಲ್ಲಿ. ಸೊ ಕ್ಯಾಲ್ಶಿಯಂ 55%, ಮೆಗ್ನೀಷಿಯಂ 30 to 40% ಇದೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಅಡ್ವಾಂಟೇಜ್ ನಿಮಗೆ ಕ್ಯಾಲ್ಶಿಯಂ ಇರೋದ್ರಿಂದ ಕಾಯಿ ಉದುರೋದನ್ನು ಕಡಿಮೆ ಮಾಡುತ್ತೆ.
ಸರಿ
ಯಾಕಂದರೆ ಸೆಲ್ ವಾಲ್ ಅನ್ನೋದು ಸ್ಟ್ರಾಂಗ್ ಆಗುತ್ತೆ. When it is a cell wall become a stronger, automatically the reduce of berries is ಸ್ಟಾಪ್ಸ್.
ಸರಿ.
ಆ ಥರ ಆಗುತ್ತೆ.
ಸರಿ, ಇದನ್ನ ನಾವು pH level ನೋಡಿಕೊಂಡು, ನಮ್ಮ ಜಾಗದ pH level ನೋಡಿಕೊಂಡು ಅಪ್ಲಿಕೇಶನ್ ಮಾಡಬೇಕಾಗ್ತದೆ.
ನೋಡಿಕೊಂಡು ಅಪ್ಲಿಕೇಶನ್ ಮಾಡ್ಕೋಬೇಕು.
ಯಾವ ಟೈಮಲ್ಲಿ ಮಾಡಬೇಕು?
ಸೊ ನೀವು ಬೆಸ್ಟ್ ಒಂದ್ಸತಿ ಟೆಸ್ಟ್ ಮಾಡಿಸ್ಕೊಂಡು ಸಾಯಿಲಲ್ಲಿ pH level ಎಷ್ಟಿದೆ ಅಷ್ಟು ಚೆಕ್ ಮಾಡ್ಕೊಂಡು ಅದ್ರ ಪ್ರಕಾರ ಡೋಸೇಜ್ ಚೆಕ್ ಮಾಡ್ಕೋಬೇಕು. ಆಮೇಲೆ ಇದರಲ್ಲಿ ನಮಗೆ ಮೆಗ್ನೀಷಿಯಂ ಇದೆ. So calcium carbonate, magnesium carbonate.
ಸರಿ
So calcium ಹೇಳಿದೆ ನಾನು, ಅದು ಬೆರಿ ಡ್ರಾಪಿಂಗ್ಸ್ ಎಲ್ಲ ಕಮ್ಮಿ ಆಗುತ್ತೆ, ಆಮೇಲೆ ಸ್ಟ್ರೆಂತ್ ಬರುತ್ತೆ, ಸೆಲ್ ವಾಲ್ ಎಲ್ಲ ಡಿವಿಷನ್ ಎಲ್ಲ ಚೆನ್ನಾಗಾಗುತ್ತೆ. ಅದಾದಮೇಲೆ ಈ ಮೆಗ್ನೀಷಿಯಮ್ ಇಂದ ಏನಾಗುತ್ತೆ ಅಂದರೆ ಹಸಿರು ಕಲರ್ ಚೇಂಜ್ ಆಗುತ್ತೆ ತೋಟ ಎಲ್ಲ.
ಸರಿ
ಸೊ ಇದರಲ್ಲಿ ಫೋಟೋ ಸಿಂಥಸಿಸ್ ಅಲ್ಲಿ ಕ್ಲೋರೋಫಿಲ್ನ ಎನ್ಹ್ಯಾನ್ಸ್ ಮಾಡೋಕ್ಕೆ ತುಂಬಾನೇ ಉಪಯೋಗ ಆಗುತ್ತೆ. ಸೊ ಅವಾಗ ಲಶ್ ಗ್ರೀನಿಶ್ ಬರುತ್ತೆ ತೋಟ ಎಲ್ಲ. ಸೊ ನೀವು ಹಾಕಿರೋ ತೋಟ ಹಾಕಿರೋ ತೋಟಕ್ಕೆ ಈಸಿಯಾಗಿ ಡಿಫ್ರೆನ್ಸಿಯೇಷನ್ ಕಾಣಿಸುತ್ತೆ.
ಸರಿ ಸರಿ, ಹೌದು.
ಸೊ ಆ ಥರ ಅಪಿಯರೆನ್ಸ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ಇದಕ್ಕೆ ಏನು ಖನಿಜ ಮಿತ್ರ ಬಳಸಿದ್ದಾರೆ ಅಂತ.
ಸರಿ, ಈಗ ಸುಣ್ಣ, ಮಾಮೂಲಿ ಹುಡಿ ಸುಣ್ಣ ಬಳಸುವುದಿದ್ರೆ ಅದಕ್ಕೆ ನಾವೀಗ ಯಾವುದೇ ಕೃಷಿಕನಾದ್ರೂ ಕೂಡ ಕಡಿಮೆ ದುಡ್ಡಲ್ಲಿ ಮಾಡಬೇಕು ಹೇಳಿದ್ರೆ ಇನ್ವೆಸ್ಟ್ಮೆಂಟ್ ಮಾಡುವಾಗ ಯೋಚನೆ ಮಾಡ್ತಾರೆ.
ಹ್ಮ್ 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 ಹೌದು ಹೌದೌದು.
ಈಗ ಅದಕ್ಕೆ ಹೋಲಿಸಿದ್ರೆ ಇದರ ದರ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ.
ಇದು ದರ ನಿಮಗೆ ನೋಡಿದಾಗ ಏನನ್ಸುತ್ತೆ ಅಂದ್ರೆ ಹೆಚ್ಚು ಅಂತ ಅನ್ಸುತ್ತೆ. ಸೊ ಬಳಕೆಯಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಇದು ಕಂಪ್ಲೀಟ್ಲಿ ಕಾಸ್ಟ್ ರಿಡಕ್ಷನ್ ಆಗುತ್ತೆ. ಹೆಂಗ್ ರಿಡಕ್ಷನ್ ಆಗುತ್ತೆ ಕಾಸ್ಟ್ ಅಂತಂದ್ರೆ, volume of product, for example ನೀವು 5 ಟನ್ ಹಾಕೋ ಜಾಗದಲ್ಲಿ ಇದು 2.5 ಟನ್ ಆಗಿದ್ರೆ ಸಾಕು. ಸೊ ಅಲ್ಲಿ ನಿಮಗೆ ಕಾಸ್ಟ್ ಸೇವ್ ಆಯಿತು.
ಸರಿ,
ಆಮೇಲೆ ಲೇಬರ್ ಚಾರ್ಜ್ ಇದು ಮಿನಿಮಮ್ ಲೇಬರಲ್ಲಿ ನೀವು ಎಂಟೈರ್ ತೋಟಕ್ಕೆಲ್ಲ ಹರಡಿಸ್ಬೋದು ಅದು.
ಹೌದು
ಬಟ್ ನೀವು ಸುಣ್ಣ ಮಾಡಬೇಕಂದ್ರೆ ತುಂಬ ಲೇಬರ್ಸ್ ಬೇಕು. ಆಮೇಲೆ ಲೇಬರ್ಸ್ಗೂ ಇದು ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಹಾಕೋ ಟೈಮಲ್ಲಿ ಕಣ್ಣಿಗೆ ಹೋಗೋದು, ಅದಕ್ಕೆಲ್ಲ ಪ್ರಿಕಾಷನ್ಸ್ ತಗೋದು, ಅದೆಲ್ಲ ತುಂಬಾನೇ ಪ್ರಾಬ್ಲಮ್ ಉಂಟು. ಅದಕ್ಕೆ ಲೇಬರು ಬರಲ್ಲ ಸರ್, ಸುಣ್ಣ ಉಗ್ಗಾಗ ನಾವು ಬರಲ್ಲ ಸರ್ ಅಂತ ತುಂಬ ಕಷ್ಟ ಇದೆ.
ಹೌದು ಹೌದು.
ಸೊ ಅದಕ್ಕೋಸ್ಕರ ಅವ್ರ ಲೈಫ್ನ, ನಮ್ಮ ಪ್ಲಾಂಟರ್ಸ್ ಲೈಫ್, ರೈತರ ಲೈಫ್ ಈಸಿ ಮಾಡೋಕ್ಕೇನೆ ಇದನ್ನ ನಾವು ಇಂಟ್ರೊಡ್ಯೂಸ್ ಮಾಡಿಸಿರೋದು. ಸೊ ಇದು ಅಪ್ಲಿಕೇಶನ್ನಲ್ಲಿ ತುಂಬಾನೇ ಈಸಿಯಾಗಿ ಮಾಡ್ಬೋದು.
ಇದೀಗ ನಾವು ಅಪ್ಲಿಕೇಶನ್ ಮಾಡುವಾಗ ಹುಡಿ ಸುಣ್ಣ ಆದ್ರೆ ಇಡೀ ತೋಟದಲ್ಲಿ ಹಾಕ್ಬೇಕಾಗ್ತದೆ ಸಾಧಾರಣವಾಗಿ. ಇದನ್ನು ಯಾವ ರೀತಿ ಹಾಕುದು?
ಹೌದು, ಇದನ್ನ ನಾವು ಬುಡಕ್ಕೆ ಸುತ್ತು ಹಾಕ್ತಾ ಇದೀವಿ ಸರ್.
ಸರಿ ಸರಿ.
ಸೊ
ಈಗ ಮೊದಲು ಇದರ ಹೆಸರು ಮಿರಾಕಲ್ ಗ್ರೋ ಅಂತ ಇತ್ತು, ಈಗ ನಮ್ಗೆ ಎಲ್ಲ ಖನಿಜ ಮಿತ್ರ ಅಂತ ಕಾಣ್ತದೆ.
ಹೌದು, ಖನಿಜ ಮಿತ್ರ ಅಂತ ಕಾಣಿಸ್ತಿದೆ. ಅದಕ್ಕೆ ಅಂದ್ರೆ ಮಿರಾಕಿಲ್ ಗ್ರೋ ಅಂತ ಅಂದ್ರೆ, ಸೊ ಖನಿಜ ಮಿತ್ರ ಅಂತ ಅಂದ್ರೆ ಖನಿಜ in the sense minerals. So minerals ಮಿತ್ರ ತರ ನಾವು ಇದನ್ನ ಮಾಡಿದ್ವಿ. ಸೊ ಪ್ರಾಡಕ್ಟ್ ಏನಂದ್ರೆ ತುಂಬಾ ಸೆಟ್ ಆಗಿದೆ ಇದು ನೇಮ್.
ಸರಿ
ಸೊ ಅದಕ್ಕೋಸ್ಕರ ಇದನ್ನ ರೀಬ್ರ್ಯಾಂಡಿಂಗ್ ಮಾಡಬೇಕು ಅಂತ ಮತ್ತೆ ಹೊಸದಾಗಿ ಖನಿಜ ಮಿತ್ರ ಅಂತ ನಾವು ಇಂಟ್ರೊಡ್ಯೂಸ್ ಮಾಡಿಸಿದ್ದಾಯ್ತು.
ಸರಿ.
ಬಟ್ ಅದು ಸೇಮ್ ಪ್ರಾಡಕ್ಟೇ, ಸೇಮ್ ಕ್ವಾಲಿಟಿನೇ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಕ್ವಾಲಿಟಿಯಲ್ಲಿ. ಇನ್ನೂ ಹೆಚ್ಚಾಗಿ ಹೆಚ್ಚು ಮಾಡಿ ಇದನ್ನ ಕ್ವಾಲಿಟಿ ಜಾಸ್ತಿ ಮಾಡಿ ಇದನ್ನ ಖನಿಜ ಮಿತ್ರ ಅಂತ ಮಾಡಿದ್ದೀವಿ.
ಇದೀಗ ಯಾವುದೇ ಕೃಷಿಕರು ಖರೀದಿ ಮಾಡಬೇಕು ಅಂತಿದ್ರೆ ಎಲ್ಲಿ ದೊರಕ್ತದೆ?
ಸರ್, ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ತುಂಬಾನೇ ಡೀಲರ್ ಪಾಯಿಂಟ್ಸ್ ಇತ್ತು ನಮಗೆ.
ಸರಿ,
ಫಾರ್ ಎಕ್ಸಾಂಪಲ್ ಪುತ್ತೂರು ತಗೊಂಡ್ರೆ ಇಲ್ಲಿ ಗಣೇಶ್ ಹತ್ರ ಸಿಗುತ್ತೆ, ಗಣೇಶ್ ಆಗ್ರೋ ಸಿಗುತ್ತೆ, ವಿರಾಜ್ಪೇಟಲ್ಲಿ APMC ಅಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ ಸರ್.
ಗಣೇಶ ಆಗ್ರೋ. ಸರಿ ಸರಿ ಸರಿ. ಸಾಧಾರಣವಾಗಿ ಗೊಬ್ಬರ ಸಿಗುವಂತ ಅಂಗಡಿಗಳಲ್ಲೆಲ್ಲ ಸಿಗ್ತದೆ.
ಸೊ ಗೊಬ್ಬರ ಸಿಗುವ ಅಂಗಡಿಗಳೆಲ್ಲ ಆಬ್ವಿಯಸ್ಲಿ ಇದನ್ನು ಸಿಗುತ್ತೆ ನಿಮಗೆ
ಸರಿ. ಈಗ ಇದರ ಪ್ಯಾಕೇಜಿಂಗ್ ಯಾವ ರೀತಿ ಇರುತ್ತದೆ?
ಸರ್. ಇದೆಲ್ಲ 25 kg ಬರುತ್ತೆ.
ಸರಿ,
ಸೊ ಯಾಕಂದರೆ ನಾವು ಬೆಟ್ಟ ಗುಡ್ಡದಲ್ಲೆಲ್ಲ ಲಿಫ್ಟ್ ಮಾಡೋಕ್ಕೆಲ್ಲ ಅಂತ ನಾವು 25 kg ಮಾಡಿದ್ದೀವಿ.
ಹೌದು, ನಿಜವಾಗಿ ಅದು ಇಂಪಾರ್ಟೆಂಟ್ ಪಾಯಿಂಟ್ ನಿಜವಾಗಿ, ಖಂಡಿತ.
ಸೊ ಹ್ಯಾಂಡ್ಲಿಂಗ್ ಎಲ್ಲ ಈಸಿ ಇದೆ sir, not an problem.
ಸರಿ ಸರಿ ಸರಿ.
ಸೊ ಇದರಲ್ಲೇ ನಮ್ಮ ಖನಿಜ ಮಿತ್ರದಲ್ಲೇ ಇನ್ನೊಂದು ಎರಡು ಪ್ರಾಡಕ್ಟ್ಸ್ ಇದೆ. ಇದು ಬಂದು ಡೋಲಮೈಟ್ ಗ್ರ್ಯಾನ್ಯೂಲ್ಸ್, ಅದಾದಮೇಲೆ ಸುಣ್ಣನೂ ಸಿಗುತ್ತೆ, CaCO3 80 to 95%. So ಅದಾದಮೇಲೆ ನಮಗೆ ಬೇಸ್ಡ್ ಆನ್ ರಿಕ್ವೈರ್ಮೆಂಟು ಈ ಡೋಲಮೈಟ್ಗೆ ನಾವು ಬೋರಾನ್ ಜಿಂಕನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀವಿ. ಬೋರಾನ್ 0.3%, ಜಿಂಕ್ 0.3% ಕೊಡ್ತಾ ಇದ್ದೀವಿ. ಸೊ ನಮ್ಮದು ಆಲ್ಮೋಸ್ಟ್ಲಿ ಒಳ್ಳೆ ಕ್ವಾಲಿಟಿ ಆಫ್ ಡೋಲಮೈಟಿಂದ ಈ ಗ್ರ್ಯಾನ್ಯೂಲ್ಸ್ ಆಗೋದು. ಸೊ ನಾವು ಟೆಸ್ಟ್ ಮಾಡಿಸಿದಾಗ ಆಬ್ವಿಯಸ್ಲಿ ನಮಗೆ 100% ನ್ಯೂಟ್ರಲೈಸಿಂಗ್ ವ್ಯಾಲ್ಯೂ ಬಂತು. ಸೊ ಇದು ನ್ಯೂಟ್ರಲೈಸಿಂಗ್ ವ್ಯಾಲ್ಯೂ ಎಷ್ಟು ಜಾಸ್ತಿ ಇದ್ದರೆ ಅಷ್ಟು ಕ್ವಾಲಿಟಿ ಆಫ್ ಮೆಟೀರಿಯಲ್ ಅಂತ, ಕ್ವಾಲಿಟಿ ಆಫ್ ಡೋಲಮೈಟ್ ಸುಣ್ಣ ಅಂತ ಗೊತ್ತಾಗುತ್ತೆ ನಮಗೆ. ಸೊ ಇದಾಗಲೇ ಆಲ್ರೆಡಿ 2 ಇಯರ್ಸಿಂದ ಎಲ್ಲ 2 ಇಯರ್ಸಿಂದ ಎಲ್ಲ ಯೂಸ್ ಮಾಡ್ತಿದ್ದಾರೆ. ಸೊ ನಮಗೆ ಒಳ್ಳೆ ರಿಸಲ್ಟ್ ಉಂಟು, ಫೀಡ್ಬ್ಯಾಕ್ ಹಂಗೆ ಇದೆ, ಕಸ್ಟಮರ್ ರಿಪೀಟೆಡ್ ಕಸ್ಟಮರ್ ಬರ್ತಿದ್ದಾರೆ. ನೀವು ಇಲ್ಲಿ ನೋಡ್ಬೋದು ಆ್ಯಕ್ಟಿವ್ ಕಸ್ಟಮರ್ ನಾವು ಆಲ್ರೆಡಿ 5000 ಕಸ್ಟಮರ್ಸ್ಗೆ ರೀಚ್ ಆಗಿದ್ದೀವಿ. ಎಂಟೈರ್ ಕರ್ನಾಟಕ, ಕೇರಳ, ತಮಿಳ್ನಾಡು, ಆಂಧ್ರ ಪ್ರದೇಶಲ್ಲೂ ಪ್ರಾಡಕ್ಟ್ ಸಿಗ್ತಾ ಇದೆ. ಒಳ್ಳೆ ರಿಸಲ್ಟ್ ಇದೆ ಸರ್.
ಕೃಷಿಕರಿಗೆ ಒಂದು ಉತ್ತಮವಾದ ಮಾಹಿತಿಗಳನ್ನು ಕೊಟ್ಟಿದ್ದೀರಿ ಸರ್. ಕೃಷಿಕರು ಕೂಡ ಈ ರೀತಿಯ ಪ್ರಾಡಕ್ಟ್ಗಳ ಉಪಯೋಗ ಮಾಡಿಕೊಳ್ಬೇಕು, ಸುಲಭ ಮಾಡಿಕೊಳ್ಳಿ ಅಂತ ಹೇಳಿ ನನ್ನ ಕೋರಿಕೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳಿ. ನಮಸ್ತೆ, ಧನ್ಯವಾದಗಳು ಸರ್.
ಧನ್ಯವಾದ, thank you.